ಇಂದಿನ ದಿನಗಳಲ್ಲಿ ಮಕ್ಕಳು ಮನೆಯಲ್ಲಿ TV ಹಾಗೂ ಮೊಬೈಲ್ಗಳನ್ನು ಬಳಸುತ್ತಾ ಇರುತ್ತಾರೆ. ಇದರಿಂದ ಅವರಿಗೆ ಮನೆಯಲ್ಲಿ ಹೆಚ್ಚಿನ ಮನರಂಜನೆ ಸಿಗ್ತಾ ಇದೆ. ಇನ್ನು ಶಾಲೆಗೆ ಬಂದಾಗ ಕೆಲವು ಸಂದರ್ಭದಲ್ಲಿ ಅವರಿಗೆ ಬೋರ್ ಅನ್ನಿಸ್ತದೆ. ಅಂದರೆ ಅವರಿಗೆ ಹೆಚ್ಚಿನ ಮನರಂಜನೆ ಮನೇಲಿ ಸಿಗ್ತಾ ಇರಬೇಕಾದ್ರೆ ಶಾಲೆಯಲ್ಲಿ ಅವರಿಗೆ ಬೋರ್ ಆಗೋದು ಸಹಜವಾಗಿದೆ. ಅದಕ್ಕಾಗಿ ಅವರನ್ನು ಕಲಿಕಾ ವಾತಾವರಣಕ್ಕೆ ನಾವು ಹೊಂದಿಸಿಕೊಳ್ಳೋದು ತುಂಬ ಮುಖ್ಯವಾದ ವಿಷಯ. ಹಾಗಾಗಿ ವರ್ಗದ ಕೋಣೆಯಲ್ಲಿ ಅವರಿಗೆ ಬೇರೆ ಬೇರೆ ಥೆರಪಿಗಳನ್ನು ಬಳಸಿಕೊಂಡು ಮಕ್ಕಳಿಗೆ ಕಲಿಕಾ ವಾತಾವರಣಕ್ಕೆ ತರಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ಮೊದಲನೇದಾಗಿ ಈ ಕ್ಲ್ಯಾಪಿಂಗ್ ಥೆರಪಿ. ಕ್ಲ್ಯಾಪಿಂಗ್ ಥೆರಪಿಯಲ್ಲಿ ಕೂಡ ಬೇರೆ ಬೇರೆ ಭಾಗಗಳಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ನಾವು ಮಕ್ಕಳಿಗೆ ಕೇವಲ ಚಪ್ಪಾಳೆಯನ್ನು ತಟ್ಟಿಸೋದು. ಇದರಿಂದ ಏನಾಗ್ತದೆ, ಅವರ ಎಲ್ಲ ನರನಾಡಿಗಳು ಒಮ್ಮೆ ಉತ್ತೇಜನಗೊಂಡು ಅವರು ರಿಫ್ರೆಶ್ ಆಗುವ ಸಾಧ್ಯತೆ ಇರ್ತದೆ. ಅದೇ ಅಲ್ಲದೆ ಹಿರಿಯರು ಕೂಡ ಮನೆಯಲ್ಲೂ ಕೂಡ ಅಭ್ಯಾಸಕ್ಕೆ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಒಂದಿಷ್ಟು ಚಪ್ಪಾಳೆ ಅವರನ್ನು ಅವ್ರ ಹತ್ರ ತಟ್ಟಿಸ್ಬೇಕು. ನಾವು ಕೂಡ ಚಪ್ಪಾಳೆ ತಟ್ಟೋದ್ರಿಂದ ನಮ್ಮ ದೇಹದ ಆರೋಗ್ಯ ಉತ್ತಮ ಆಗೋದ್ರಲ್ಲಿ ಸಂದೇಹವಿಲ್ಲ. ಹಿರಿಯರು ಚಪ್ಪಾಳೆಯನ್ನು ತಟ್ಟಬಹುದು. ಇದನ್ನು ವರ್ಗದ ಕೋಣೆಯಲ್ಲಿ ಬಳಸಿದ ಒಂದು ವಿಡಿಯೋ ಕೂಡ ಇದರಲ್ಲಿ ನಾನು ಹಾಕಿದ್ದೇನೆ.
ಈ ನೀವೀಗ ಕ್ಲಾಸಿಗೆ ಬಂದಿದ್ದೀರಲ್ಲ ಬೆಳಿಗ್ಗೆ, ಎಲ್ಲರೂ ತಿಂಡಿ ತಿನ್ಕೊಂಡು ಬಂದಿದ್ದೀರಾ? ಹಾಂ, ಈ ಕ್ಲಾಸಲ್ಲಿ ಕ್ಲಾಸಿನ ವಾತಾವರಣಕ್ಕೆ ಹೊಂದ್ಕೊಳ್ಳಿಕ್ಕೆ ಅಂಥೇಳಿ ಈಗ ನೀವು ಫಸ್ಟ್ ಏನು ಮಾಡಬೇಕು, 40 ಚಪ್ಪಾಳೆಯನ್ನು ತಟ್ಟಬೇಕು. ಕ್ಲ್ಯಾಪಿಂಗ್ ಥೆರಪಿ. ಕ್ಲ್ಯಾಪ್ ಮಾಡೋದ್ರಿಂದ ಏನಾಗ್ತದೆ, ನಿಮ್ಮ ಇಡೀ ದೇಹದ ಎಲ್ಲ ಪಾಯಿಂಟ್ಗಳು, ಅಂದರೆ ಎಲ್ಲ ಒಳಾಂಗದಿಂದ ಹಿಡಿದು ಹೊರಾಂಗ ಎಲ್ಲನೂ ಒಂದು ಸಲ ರಿಫ್ರೆಶ್ ಆಗ್ತದೆ. 40 ಸಲ ಚಪ್ಪಾಳೆ ತಟ್ಟಿ, ಗಟ್ಟಿ ತಟ್ಟಿ. ನೀವು ಚಪ್ಪಾಳೆ ತಟ್ಟೋ ಸಮಯದಲ್ಲಿ ನಿಮಗೆ ಒಂದು ವೇಳೆ ತಲೆನೋವು ಆಗ್ತಾಯಿದ್ರೆ, ಅಥವಾ ಕಣ್ಣು ನೋವು ಆಗ್ತಾಯಿದ್ರೆ, ಅಥವಾ ಕಾಲು ನೋವು ಆಗ್ತಾಯಿದ್ರೆ, ಬೆನ್ನು ಆಗ್ತಾಯಿದ್ರೆ, ಆ ಕಡೆಯೇ ಗಮನ ಹರಿಸಿ ಚಪ್ಪಾಳೆ ತಟ್ಟಬೇಕು. ಹೆಚ್ಚು ಅದ್ರ ಮೇಲೆ ಇಫೆಕ್ಟ್ ಆಗ್ತದೆ.